ಕಬ್ಬಗಳ ಕಟ್ಟುವಡೆ ಕಬ್ಬಿಗನೆ ಬಾಯಿಲ್ಲಿ, ಗಾನವನು ಹಾಡುವಡೆ ಗಾಯಕನೆ ಬಾಯಿಲ್ಲಿ, ಬಣ್ಣದಲ್ಲಿ ಭಾವಗಳ ಬಣ್ಣಪೊಡೆ ಬಾಯಿಲ್ಲಿ ವರ್ಣಶಿಲ್ಪಿ, ದೇಗುಲವು ಭಕ್ತರಿಗೆ ಉಪವನವು ರಸಿಕರಿಗೆ, ವೈದಿಕರಿಗಿದು ಸಗ್ಗ ಲೌಕಿಕರಿಗಿದು ಮುಕ್ತಿ, ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೆ ಶಿಲೆಯಲ್ಲ ಬೀಗುಡಿಯು ಕಲೆಯ ಬಲೆಯು. ಪ್ರಾತಸ್ಮರಣೀಯರಾದಂಥ ಬಸವಾದಿ ಶಿವಶರಣರನ್ನು ನನ್ನ ಪರಮ ಪೂಜ್ಯ ಗುರುಗಳಾದಂಥ ಇವತ್ತು ಅವ್ರ ಹೆಸರಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಪ್ರಾತಸ್ಮರಣೀಯರಾದ ತ್ರಿಕಾಲ ವಂದ್ಯರಾದ ಪರಮ ಪೂಜ್ಯ ಪುಸ್ತಕದ ಜಗದ್ಗುರು ಜಗದ್ಗುರುಗಳು, ಕೋಮು ಸಾಮರಸ್ಯದ ಜಗದ್ಗುರುಗಳೆಂದೇ ಖ್ಯಾತರಾದಂಥ ಪರಮ ಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಕನ್ನಡ ಪುಸ್ತಕ ಪರಿಷತ್ ವಿಜಯಪುರ ಅನ್ನುವಂಥ ಒಂದು ಸಂಸ್ಥೆಯ ಅಡಿಯಲ್ಲಿ ನಡೆದುಕೊಂಡು ಬರ್ತಾ ಇರ್ತಕ್ಕಂಥ ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಅಖಂಡ ವಿಜಾಪುರ ಜಿಲ್ಲೆಯವರಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಖೋಡೆ ಸರ್ ಅವರೇ, ಕಾರ್ಯಕ್ರಮದ ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಈ ಒಂದು ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಈ ಭಾಗದ ಅಥವಾ ಕರ್ನಾಟಕದ ಅನ್ರಿ ಜನಪ್ರಿಯ ಕವಯತ್ರಿ ಆಗಿರ್ತಕ್ಕಂಥ ಭಾರತಿ ಪಾಟೀಲ್ರವರೇ ಮತ್ತು ಉತ್ತರ ಕರ್ನಾಟಕದ ಪ್ರಜಾವಾಣಿ ಉಪ ಸಂಪಾದಕರಾಗಿರ್ತಕ್ಕಂಥ ಶ್ರೀಮತಿ ಬೈ ಕಲಾವತಿ ಬೈಚಬಾಳ್ ಅವರೇ, ಇವ್ರು ಸರ್ ಶ್ರೀ ಕಿರಣ್ ಬಾಳು ಅವರೇ, ಈ ಸಮಾರಂಭದಲ್ಲಿ ಅವರಿವರೆನ್ನದೇ ಭಾಳ ಬಂಗಾರದ ಅಂಗಡಿಯೊಳಗೆ ಕೂತ್ಕೊಂತ ಗಿರಾಕಿ ಕಣ್ಣಂಗೆ ಕಾಣಕತ್ತೀರಿ ನನ್ನ ಕಣ್ಣಾಗ. ಭಾಳ ಒಂದು ನಮ್ಮ ಪಗು ಸಿದ್ದಾಪುರ ಸರನ್ನೇ ಮೊದಲು ಮಾಡಿಕೊಂಡು ಎಲ್ಲರೂ ಒಂದು ಅದೇನೋ ಸಪ್ತರ್ಷಿಗಳ ಕೂಡಿ ಕೈಯಲ್ಲಿ ಕಟ್ಟಿದ್ರಂತೆ, ಇವ್ರು ಇಷ್ಟು ಕೂಡ್ಕೊಂಡು ಏನು ಕಟ್ಟ್ಯಾರ ಅಂತ ಕೇಳಿದ್ರೆ ಸಾಹಿತ್ಯ ಪರಿಷತ್ ಕಟ್ಟ್ಯಾರ. ಭಾಳ ಸಾಹಿತ್ಯದ ಕೆಲಸ ಅಂತ ಕೇಳಿದರೆ ಅದೊಂದು ಮೆಮೊರೇಬಲ್ ಆಗಿರ್ತಕ್ಕಂಥ ಕೆಲಸ. ಬಹುಶಃ ನಾವು ಹನ್ನೆರಡನೇ ಶತಮಾನದಲ್ಲಿ ಶರಣರ ಕಾಲದಲ್ಲಿದ್ದಂಥ ಮುತ್ತು, ರತ್ನ, ವಜ್ರ, ವೈಡೂರ್ಯ ಇವತ್ತು ಅದಾವೇನೇ ಇಲ್ಲ, ನಮ್ಗೆ ಹುಡುಕಿದ್ರೆ ಸಿಗಾಕಿಲ್ಲವು. ಆದರೆ ಶರಣರು ಕೊಟ್ಟು ಹೋಗಿರ್ತಕ್ಕಂಥ ವಚನ ಸಾಹಿತ್ಯ ಏನಿದೆ ಅಲ್ಲ, ಇವತ್ತು ನಮಗೆ ಸಿಗುತ್ತದೆ. ಅದು ಮುತ್ತು ರತ್ನ. ಇವತ್ತು ನಾವು ಅರಿಕೇಸರಿಯನ್ನು ನೆನೆಸಂಗಿಲ್ಲ ನಾವು, ಚಾಲುಕ್ಯರ ಅರಿಕೇಸರಿಯನ್ನು ನೆನೆಸಂಗಿಲ್ಲ. ಅರಿಕೇಸರಿಯ ಕಾಲದಲ್ಲಿದ್ದಂಥ ಅರಿಕೇಸರಿಯನ್ನ ಅರ್ಜುನನಿಗೆ ಹೋಲಿಸಿ ವಿಕ್ರಮಾರ್ಜುನ ವಿಜಯವನ್ನು ಬರೆದಂಥ ಕ್ಷಾತ್ರತೇಜದ ಕಾವ್ಯವನ್ನು ಕೊಟ್ಟಂಥ ಪಂಪನನ್ನು ನೆನೆಸ್ತೀವಿ, ಪಂಪನನ್ನು ನೆನೆಸ್ತೀವಿ. ಕವಿಗಳು ಹೋಗಿಬಿಡ್ತಾರೆ. ಕವಿ ಹೆಸರು ಎಷ್ಟು ಚಂದಿದೆ ನೋಡು, ಕವಿ. ಕವಿ ಅಂದ್ರೇನು? ಕವಿಯೋದು, ಟು ಕವರ್. ಅವ ಹೋದ ಬಳಕು ಅವ ನಮ್ಗೆ ಹೆಂಗಿರ್ತಾನೆ? ಕುವೆಂಪು ಹೋಗ್ಯಾರ, ಬೇಂದ್ರೆ ಹೋಗ್ಯಾರ. ಮೂಡಲ ಮನಿಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನೆ ಎರಕಾವ ಹೊಯ್ದ. ನನ್ನ ಸ್ವಲ್ಪ ಕಾರ್ಯಕ್ರಮ ಭಾಳ ಗಂಟ್ಲ ಇದಾಗ್ಯದ, ಕೆಮ್ಮಾಕತ್ತಿದ್ದೆ. ನಮ್ಮ ಸರ್ ಹಾಲ್ಸ್ ಕೊಟ್ರೆ ಬಾಯಾಗ ಇಟ್ಕೊಂಡು ಮಾತಾಡಕತ್ತಿದ್ದೇನೆ. ಬಹುಶಃ ನೋಡ್ರಿ, ಒಬ್ಬ ಕವಿ ಕಾ ರವಿ ಕಾಣದ್ದನ್ನು ಕವಿ ಕಾಣ್ತಾನಂತ. ಸೂರ್ಯೋದಯ ಆಗ್ತದೆ, ನಾವು ಸೂರ್ಯೋದಯ ಆಗುತ್ತಂತ ಹೇಳಿಬಿಡ್ತೀವಿ. ಆದ್ರೆ ಕವಿ ಹಂಗೆ ಹೇಳಂಗಿಲ್ಲ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನ್ನಿ ಎರಕಾವ ಹೊಯ್ದ. ಎಷ್ಟು ಚಂದ ಹೇಳ್ತಾನೆ ಹೇಳುವಂಥದ್ದು. ಕವಿ ನೋಡುದ ಬೇರೆ, ನಾವು ನೋಡುದ ಬೇರೆ. ನಾವು ಇದಕ್ಕೆ ಹೊಕ್ಕಿವಿ ಜೋಗ ಜಲಪಾತಕ್ಕೆ, ಅಲ್ಲಿ ಹೋಗಿ ರಾಜ ರಾಣಿ ರೋರ ರಾಕೆಟೆ ಭಾಳ ಚಂದ ಹರಿತದಂತ ಹೇಳಿಬಿಡ್ತೇವೆ. ಆದ್ರೆ ಕುಮಾರವ್ಯಾಸನಂತ ಕವಿ ಹೋದಂದ್ರೆ ಏನು ಪರಿದದೋ ಪಾಲಿನ ಸೆರಡಿ ಕಟ್ಟೆ ಬಿಡ್ತಾನೆ ನನ್ನ ಕಾವ್ಯ. ಎಷ್ಟು ಧ್ವನಿ ಇರ್ತದೆ. ಆಗಲೇ ಮೇಡಮ್ ಅವ್ರು ಹೇಳ್ತಾ ಇದ್ರು, ಕಾವ್ಯ ಅಂದ್ರೆ ಅಲ್ಲಿ ಧ್ವನಿ ಇರ್ಬೇಕು, ರಸ ಇರ್ಬೇಕು. ರಸೋ ವೈಸಹ ಅಂತ ಹೇಳ್ತಾರೆ ಅದನ್ನು. ಯಾವ ಕಾವ್ಯದಲ್ಲಿ ರಸ ಇರ್ತದ, ಧ್ವನಿ ಇರ್ತದೆ, ಅದಕ್ಕೆ ಕಾವ್ಯ ಅಂತಾರೆ. ಅವು ಎರಡೂ ಇಲ್ಲ ಅಂದ್ರೆ ಸಂಗೀತಕ್ಕೆ ತಾಲ್ಗಯ ಅಥವಾ ಬಾಲ್ಗಯ, ಸೂರ್ಗಯ ಅಥವಾ ಸಿರ್ಗಯ ಅಂತ ಹೇಳ್ತಾರಲ್ಲ ಸಂಗೀತದ ಬಗ್ಗೆ. ಹಂಗೆ ಧ್ವನಿ ಮತ್ತು ರಸ ಇರಲಿಲ್ಲ ಅಂದ್ರೆ ಅದು ಏನಾಗಂಗಿಲ್ಲ, ಕಾವ್ಯ ಅನಿಸ್ಕೊಳ್ಳೋದಿಲ್ಲ, ಕಾವ್ಯ ಅಂತ ಅನಿಸ್ಕೊಳ್ಳೋದು. ಬಹಳ ಆ ರನ್ನ ಗದಾಯುದ್ಧವನ್ನು ಬರೀತಾನೆ. ರನ್ನ ಗದಾಯುದ್ಧ ಬರೆದಾಗ ಭೀಮನಿಗೂ ದುರ್ಯೋಧನಿಗೆ ಯುದ್ಧ ಆಗ್ತದೆ. ಯುದ್ಧ ಆಗಿ ಅವ ವೈಶಂಪಾಯನ ಸರೋವರದಲ್ಲಿ ಹೋಗಿ ಆ ಕಮಲದ ದೇಂಟಿನಲ್ಲಿ ಅಣುವಾಗಿ ಹೊಕ್ಬಿಡ್ತಾನೆ ಅಲ್ಲಿ ಒಳಗೆ. ಅವಾಗ ಅದನ್ನು ರನ್ನ ಹೇಳುವುದಿದೆ ಅಲ್ಲ ವಿಧಾನ, ಆ ಎಷ್ಟು ಅದ್ಭುತ ಹೇಳ್ತಾನೆ. ಏನದು ಹೇಳೋದು ಅದು, ಅದಕ್ಕೆ ಕವಿ, ಅದಕ್ಕೆ ಉಳಿದಾನ. ಒಂಬತ್ತನೇ ಶತಮಾನ ಏನು ಪಂಪ ರನ್ನ ಪನ್ನರು ಇವತ್ತು ಯಾಕೆ ಉಳ್ದಾರಂತ ಕೇಳಿದ್ರೆ ಇದಕ್ಕೆ ನೀರೊಳಗಿರ್ದು ಬೆಮರ್ತನು ರಾಗ ಪತಾಕನ್ ಅಂತ ಹೇಳ್ತಾನೆ. ನೀರಾಗ ಪ ವೈಶಂಪಾಯನ ಸರೋವರದಾಗಿದ್ನಂತ ಬೆವ್ತು ಬಿಟ್ನಂತ, ನೀರಾಗಿದ್ದು ಬೆವ್ತನಂತ. ಧ್ವನಿ, ರಸ. ಆ ಆ ಇನ್ನೊಂದು ಕಡೆ ಹೇಳ್ತಾನೆ, ಆಗಳ್ ಬಾಳ್ ನಿಮಿರ್ದಿರ್ದು ತೋಳ್ ತೂಗಿದು ಇಬ್ಬಂ ಎರಳ್ ಬಾಗಲ್ ಮಾಡಲು ದುತಿ ಬಂದುದಾಗಳ್ ಮಾಡದ ಬೇಸಿದ ನರಸಂ. ಏ ಏನು ಆ ಕಾವ್ಯವನ್ನು ಓದಬೇಕು ನಿಜವಾಗ್ಲೂ, ಎಷ್ಟು ಅದ್ಭುತವಾಗಿ ಬರೀತಾರಂತ ಕೇಳಿದರೆ ಇದು ಇದು ಧ್ವನಿ. ಆ ಒಬ್ಬ ಭಾಳ ಹೇಳೋದು ಬೇಡ, ನಾನು ಒಬ್ಬ ಜನಪದ ಗರತಿ ಬರಿತಾಳೆ ಒಂದು ಕಡೆ. ನಮ್ಮ ಕೋಡೆ ಸರ್ ಅಂಕರು ಜನಪದ ಬಹಳ ಅವರು ಅದರಲ್ಲಿ ಅಭ್ಯಾಸ ಮಾಡಿದ್ದಾರೆ. ಯಾಕಂತ ಕೇಳಿದ್ರೆ ಜನಪದ ಹುಟ್ಟಿದ್ದ ಬದಾಮಿ ತಾಲೂಕಿನಾಗ. ಹಾಂ ಹಾಂ ಅಲ್ಲಿ ಕಪ್ಪೆ ಅರಭಟ್ಟನ ಶಾಸನ ಇದೆ ಅಲ್ಲ, ಅದು ಯಾವುದದು? ಹಾಂ, ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವ ನೀತನ್ ಪೆರನಲ್ಲ ಅಂತ ಹೇಳ್ತಾರಲ್ಲ, ಅದು ಚಿದಾನಂದ ಮೂರ್ತಿಯವರು ಜನಪದ ಕಾವ್ಯದ ತಲಕಾವೇರಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಅದಕ್ಕೆ ಬಹುಶಃ ನೀವೆಲ್ಲ ಎಲ್ಲರೂ ಓದ್ದೇವ್ರು ಅದ್ರ ನಿಮ್ಮ ಮುಂದೆ ಏನು ಹೇಳೋದು, literature is mirror of life ಅಂತ ಹೇಳ್ತಾರೆ. ಕಾವ್ಯ ಸಾಹಿತ್ಯ ಅನ್ನುವಂಥದ್ದು ಜೀವನದ ಕನ್ನಡಿ ಅಂತ ಹೇಳಿ ಹೇಳ್ಕೊಂಡು ಬರ್ತಾರೆ. ಒಬ್ಬ ಗರತಿ ಬರಿತಾಳೆ, ಅಳುವ ಕಂದನ ತುಟಿಯು ಹವಳದ ಕುಡಿ ಹಂಗ, ಕುಡಿ ಹುಬ್ಬು ಬೇವಿನ ಎಸಳಂಗ ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ. ನೋಡ್ರಿ ಅಕ್ಕಿಗೆ ಹೆಂಗೆ ಕಂಡತಿ, ಆ ಅಕ್ಕಿಗೆ ಹೆಂಗೆ ಕಂಡತಿ, ಎಷ್ಟು ಅದ್ಭುತ. ನಾನು ದುಂಡಿರಾಜ್ ಅವ್ರದ್ದು ಚುಟುಕನ್ನು ಓದ್ತಾ ಇದ್ದೆ ಕೆಲವೊಂದ್ಸಲ. ಅವ್ರೇನೋ ಒಂದ್ಸಲ ಬ್ಯಾಂಕಿಗೆ ಹೋಗಿರ್ತಾರೆ, ಬ್ಯಾಂಕಿಗೆ ಹೋದಾಗ ಆ ಕ್ಯಾಶ್ ಕೊಡೋಲ್ಲಿ ಒಬ್ಬ ಕುಡಿ ಕೂತ್ಕೊಂಡಿರ್ತಾಳೆ ಭಾರತಿ ಪಾಟೀಲ್. ಆಕಿನ ನೋಡ್ತಾರೆ, ಒಂದು ಒಂದು ಶಬ್ದ ಹೆಂಗೆ ಕವಿ ಅಳ್ಳಾಡಿಸ್ಬೋದು ಒಂದು ಕಾವ್ಯದೊಳಗೆ. ಅವ್ರು ಹೇಳ್ತಾರೆ, ಕ್ಯಾಶ್ ಕೌಂಟರ್ನಲ್ಲಿ ಕುಳಿತ ಹುಡುಗಿ ಕೊಂಚವೂ ನಗದು. ನೋಡ್ರಿ ಹೆಂಗೈತಿ, ಕ್ಯಾಶ್ ಕೌಂಟರ್ನಲ್ಲಿ ಕುಳಿತ ಹುಡುಗಿ ಕೊಂಚವೂ ನಗದು, ಏಕೆಂದರೆ ಅವಳ ಮುಂದಿದೆ ಬೋರ್ಡು ನಗದು. ಎಷ್ಟು ಅದ್ಭುತ ಇದೆ ಅಲ್ಲ, ನಗದು ನಗದು. ಅಲ್ಲೇ ಕೆತ್ತರ ನಗದೈತಿ, ಮುಖದಾಗ ನಗು ಇಲ್ಲ. ಅದ ದುಂಡಿರಾಜ್ ಅವರು ಬರೀತಾರೆ, ಅವರು ಬ್ಯಾಂಕ್ನಲ್ಲಿ ಕೆಲಸ ಮಾಡೋರೆಲ್ಲ ಬ್ಯಾಂಕ್ನಾಗ ಕೆಲಸ ಮಾಡಿ ಮಾಡಿ ಬ್ಯಾಸರಾಗಿ ಒಂದು ನಾಲ್ಕು ದಿವ್ಸ ಗೆಳೆಯರ ಜೊತೆಗೆ ಎಲ್ಲರ ಟೂರಿಗರ್ ಹೋಗಿ ಬರೋಣ ಅಂಥೇಳಿ ರೈಲ್ವೆ ಹತ್ತಿದ್ರಂತ. ಅದಕ್ಕೆ ಉಗಿ ಬಂಡಿ ಅಂತಾರಲ್ಲ. ಬ್ಯಾಂಕ್ ಕೆಲಸದ ಏಕತಾನತೆಯಲ್ಲಿ ಬೇಸರವಾಗಿ ಉಗಿ ಬಂಡಿಯನ್ನು ಹತ್ತಿದೆ. ಉಗಿ ಬಂಡಿಯನ್ನು ಹತ್ತಿ ಪ್ರವಾಸಕ್ಕೆ ಹೊರಟಾಗ ಆ ಟ್ರೇ ಆ ಉಗಿ ಬಂಡಿ ಹತ್ತಿದ್ದ cheque book cheque book cheque book cheque book cheque book cheque book ಅಂತಿತ್ತಂತ. ಇಲ್ಲಿ ಚೆಕ್ ಬುಕ್ ಚೆಕ್ ಬುಕ್ ಅಂತ ಬ್ಯಾಂಕ್ನಾಗ ಆಗೈತಿ, ಅಲ್ಲಿ ಹೋಗಿ ಕುಂತ್ರೋದು ಟ್ರೈನಲ್ಲಿ ಆಗತ್ತಿತ್ತಂತೆ cheque book cheque book cheque book cheque book.
ಎಷ್ಟು ಅದು ಇರಬೇಕು ಕವಿ. ಆ ಕವಿ ಕವಿ ಇದನ್ನು ಹಿಂಗೆ ಏನಾಗ್ತಾನಂತ ಕೇಳಿದ್ರೆ ಕವ್ಕೊಂಡು ಬರ್ತಾನೆ, ಕವ್ಕೊಂಡು ಬರ್ತಾನೆ, ನಮ್ಮನ್ನು ಓದಿಸ್ತಾನೆ, ಹಿಡ್ಕೊತಾನೆ ಗಟ್ಟಿಯಾಗಿ, ನಮ್ಮನ್ನು ಮಳ್ಳು ಮಾಡ್ತಾನೆ ಒಂದು ರೀತಿ. ಏನಂತ ಕೇಳಿದ್ರೆ ಚುಂಬಕ ಶಕ್ತಿ, ಗ್ರಾಸ್ಪಿಂಗ್ ಪವರ್ ಅಂತಾರೆ, ಹಿಡಿದು ಕಟ್ಟುವಂಥ ಕೆಲಸವನ್ನು ಕವಿ ಮಾಡ್ತಾನೆ. ಬಹುಶಃ ಬಹಳ ಒಬ್ಬ ಗರತಿ ಹೇಳ್ತಾಳೆ, ಏನು ಓದ್ ಬರ್ಲಾರ್ದಂತ ಒಬ್ಬ ಗರತಿ ಹೇಳ್ತಾಳೆ. ನಾನು ಸುಮ್ಮನೆ ಸಮ್ಮಿಶ್ರವಾಗಿ ಹೇಳ್ಬಿಡ್ತೀನಿ, ನೀವೆಲ್ಲರೂ ಭಾಳ ಅದ್ಭುತ ಹೇಳಿದಿರಿ. ಈಗ ಆಕಿ ಹೇಳ್ತಾಳೆ, ನಮ್ಮ ಹೊಲಕ್ಕೆ ಹೆಣ್ಮಗಳು ಕಸಕ್ಕೆ ಬಂದಿದ್ಲು, ನಾವು ಹೊಲ್ದಾಗ ಕೆಲ್ಸಕ್ಕೆ ಹಚ್ಚಿರ್ತೀವಿ. ಅವಾಗ ಬಂದಾಗ ಅವರು ಎಲ್ಲ ಹೆಣ್ಮಕ್ಳು ಕಸ ತಕ್ಕೊಂತ ಬ್ಯಾಸರ ಆಗಿರ್ತದಲ್ಲ, ಅವಾಗ ಅವರು ಹೇಳಾಕತ್ತಿದ್ರು, ಮುತ್ಯಾರ ನೀವು ಏನು ಓದಿರಿ ಅಂತ ಕೇಳಿದ್ಲು ಆಕೆ ಹೆಣ್ಮಗಳು. ನನಗೇನು ಓದಿಲ್ಲ ಸಿಂಪಿಗೆರವ್ರು ಆಕೆ, ನಂದು ಎಮ್ ಎ ಆಗೈತಿವ ಅಂದೆ ನಾನು. ಹೌದನ್ರಿ ಅಂತಂದ್ಲಕಿ. ಅಂದು ನಾವೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಿ ಅಂತಂದ್ಲಕಿ. ಎರಡು ದಿವ್ಸ ಹೇಳಕ್ಕೆ ಬಂದಿಲ್ಲ ಮತ್ತು ನನಗೆ. ಏನೂ ಓದ್ಲಾರ್ದಕ್ಕೆ ಹೇಳ್ತಾರಲ್ಲ. ಒಬ್ಬ ಕಾಯಿಪಲ್ಲೆ ತರಕ್ಕೆ ಮಾರ್ಕೆಟ್ಗೆ ಹೋಗಿದ್ದು ನನ್ನ ಚೀಲ ತೊಗೊಂಡು, ಹೆಂಗೆ ಕೆ ಜಿ ರೀ ಟೊಮೆಟೊ ಅಂತಂದಂತ. ಆಕಿ ಐವತ್ತು ರೂಪಾಯಿ ಕೆ ಜಿ ಅಂತ ಹೇಳಿದ್ಲು. ಒಂದು ಕೆ ಜಿ ಟೊಮೆಟೊ ಕೊಡ್ರಿ ಅಂತ ಹಾಕಿದ್ ನನ್ನ ಚೀಲದಾಗ. ಇದು ಹೆಂಗೆ ಕೆ ಜಿ ರೀ ಕುಂಬಳಕಾಯಿ ಅಂದಂತ. ಅದನ್ನು ತೂಕ ಮಾಡಿ ಆಕಿ ಕೊಟ್ಲು, ಅದು ಹೆಂಗೆ ಹಾಕಿದ್ಲು ಚೀಲದಾಗ. ಮ್ಯಾಲೆ ಕುಂಬಳಕಾಯಿ ಇಟ್ಟ, ಬದ್ನಿಕಾಯಿ ಹೆಂಗೆ ಕೆ ಜಿ ರೀ ಅಂತಂದ, ಉಳ್ಳಾಗಡ್ಡಿ ಹೆಂಗೆ ಕೆ ಜಿ ಅಂತಂದ. ಎಲ್ಲ ತೊಗೊಂಡ ಚೀಲದಾಗ ತುಂಬ್ಕೊಂಡ. ತುಂಬ್ಕೊಂಡು ಗುಟ್ಲೆ ಆ ಹೆಣ್ಮಗಳು ಅವ್ನು ನೋಡಿ ದೃಷ್ಟಿ ನೋಡಿ ಅಂದ್ಲಂತೆ, ನಿಮ್ದು ಎಮ್ಮೆ ಆಗೈತೇನ್ರಿ ಅಂತಂದ್ಲಂತ. ಏನು ಓದಿಲ್ಲ ಆಕೆ ಹೆಣ್ಮಗಳು, ನಿಮ್ ನಿಮ್ದು ಎಮ್ಮೆ ಆಗೈತೇನ್ರಿ ಅಂತಂದ್ಲಂತೆ. ಹೌದಲ್ರಿ, ನನ್ನ ಕರ್ನಾಟಕ ವಿಶ್ವವಿದ್ಯಾಲಯದಾಗ ಎಮ್ ಎ ಆಗೈತಿ, ನಿಮ್ಗೆ ಹೆಂಗೆ ಗೊತ್ತಾಯ್ತು ರೀ? ಯಾವಾಗ ಟೊಮೆಟೊ ಹಣ್ಣು ಕೆಳಗೆ ಹಾಕಿ ಮೇಲೆ ಎಲ್ಲ ಹಾಕಿದ್ರೆ ನಿಮ್ದು ಎಮ್ ಎ ಆಗೈತೆ ಅಂತ ಗೊತ್ತೈತಿ ಏನಂತಂತ ಅರ್ಥ ಆಗಿರ್ಬೇಕಲ್ಲ. ಅಂದ್ರೆ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಯಾರ ಹತ್ತಿರ ಇರ್ತೈತಿ? ಜಾಣರ ನುಡಿ, ಜನಪದದ ನುಡಿ. ಹಾ, ಎಷ್ಟು ಅದ್ಭುತಕ್ಕೆ ಹೇಳ್ತಾಳೆ. ಒಂದನ್ನ ಕಟ್ಟೇನಿ ಒಂದನ್ನ ಬಿಟ್ಟೇನಿ ಒಂದನ್ನ ಕರ್ಕೊಂಡ ಬರ್ತೇನಿ, ಯಾವುದನ್ನ ಕಟ್ಟೇನಿ ಯಾವುದನ್ನ ಬಿಟ್ಟೇನಿ ಯಾವುದನ್ನ ಕರ್ಕೊಂಡ ಬರ್ತೇನಿ ಅಂತ ಹೇಳ್ತಾಳೆ ಆಕಿ. ನಮ್ಮ ಬೈಚಬಾಳ್ ಅವ್ರಂಕರು ಅದ್ರೊಳಗೆ ವೆಕ್ಯಾಬ್ಯುಲರಿ ಬಾ ಇದು ಭಾಳ ಅದಾರ ಅವ್ರು. ಹಾಂ, ಶಂಕರ್ ಬೈಚಬಾಳ್ ಅವರು. ಒಂದನ್ನ ಕಟ್ಟೇನಿ ಒಂದನ್ನ ಬಿಟ್ಟೇನಿ ಒಂದನ್ನ ಕರ್ಕೊಂಡ ಬರ್ತೇನಿ, ಏನನ್ನ ಕಟ್ಟೇನಿ ಏನನ್ನ ಬಿಟ್ಟೇನಿ ಏನನ್ನ ಕರ್ಕೊಂಡ ಬರ್ತೀನಿ. ಸಿದ್ದಾಪುರ್ ಸರ್. ಹಾಂ ನೋಡ್ರಿ, ಆಕಳವ ಕಟ್ಟೇನಿ ಕರ್ ನಾನು ಮೂರು ದಿವಸ ಅರ್ಥ ಆಗಿದ್ದಿಲ್ಲ ಅದು. ಏ ಹೇಳ್ಬಿಡು ನಾನು ಸೋತೀನಿ ಅಂತಂದಕ್ಕೆ ಮುಂದೆ ನಾನು ಕೊನೆಗೆ ನಿಜವಾಗ ಒಂದನ್ನ ಕಟ್ಟೇನಿ ಅಂದ್ರೆ ಆಕಳವ ಕಟ್ಟೇನಿ ಕರುವನ್ನ ಬಿಟ್ಟೇನಿ, ಹಾಂ ಹಾಲನ್ನು ಕರ್ಕೊಂಡ ಬರ್ತೇನಿ. ಎಷ್ಟು ಅದ್ಭುತ ನೋಡ್ರಿ ಅದು ಅದು ಸ್ವಾದ, ಧ್ವನಿ, ಅದು ಪ್ರಾಸ, ಆದಿಪ್ರಾಸ, ಅಂತ್ಯಪ್ರಾಸ ಎಷ್ಟು ಅದ್ಭುತ ಇದೆ ನಿಜವಾಗ್ಲೂ. ಯಾಕೆ ಇದನ್ನು ಹೇಳ್ತೀನಿ ಅಂತ ಕೇಳಿದ್ರೆ, ಬಹುಶಃ ಇವತ್ತು ಕನ್ನಡ ಪುಸ್ತಕ ಪರಿಷತ್ತು ಅನ್ನುವಂಥದ್ದನ್ನು ನಮ್ಮ ಬೈಚಬಾಳ್ ಅವರು, ನಮ್ಮ ಪ್ರಭು ಸಿದ್ದಾಪುರ್ ಸರ್ ನೆನೆಸ್ಬೇಕು. ಏನು ಕಾವ್ಯಗಳನ್ನು ಬರ್ದಾರ, ಬಸವ ಬೆಳಗು ಅಂತೇಳಿ ಬರ್ದಾರ ಅವರು. ನಾನು ಹೇಳ್ತೀನಿ, ಅವ್ರು ನೆನೆಸ್ಕೊಂಡು ಅದು ಪಾರಾಯಣ ಗ್ರಂಥ ಭಾರತಿ ಪಾಟೀಲ್ ಅದನ್ನು ಓದ್ರಿ ಒಮ್ಮೆ ನೋಡ್ರಿ ಕೊಡೆಯವ್ರೆ. ಅವರು ಬಸವ ಬೆಳಗು ಬೆಳಗು ಮೊನ್ನೆ ಒಂದು ಬ ಬಂದೈತೆ ಅವ್ರದ್ದು, ಯಾವ್ದು ಸರ್ ಅದು ನನ್ನ ನೆನಪಿಗೆ ಬರ್ತಾ ಇಲ್ಲ.
ನಿನಗೆ ನೀನೇ ಸಾಟಿ. ಏ ಓದ್ಬೇಕ್ರಿ ಆ ಪುಸ್ತಕ. ನಾನು ಆ ಆ ಬಸವ ಬೆಳಗು ನೀವು ಪುಸ್ತಕ ಕೊಟ್ಟು ಕೂಡಲೇ ನಾನು ಅದನ್ನು ಹೋಗಿ ತೆಗೆದು ಓದಾಕತ್ತಿದೆ. ಕದ ಹಾಕ್ಕೊಂಡು ಓದಾಕತ್ತೆ, ರಾತ್ರಿ ಮೂರು ಗಂಟೆ ಆಗೈತಿ. ಅಲ್ಲಿವರೆಗೆ ನನಗೆ ಏನು ಹೊರಗಿನ ಪ್ರಜ್ಞೆನೇ ಇಲ್ಲ. ಅಷ್ಟು ಓದಿನಿ, ಏನು ಬರೀತಾರ, ಏನು ಅವರಲ್ಲಿ ಹೆಂಗೆ ಆ ಜೋಗ ಜಲಪಾತ ಹರಿದಂಗೆ ಹರಿತೈತಿ ಮಾರಾಯರ ನಿಮ್ಮಲ್ಲಿ ಸಾಹಿತ್ಯ, ಏನು ಏನು ಅದ್ಭುತ ಇದೆ. ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಇವರೆಲ್ಲ, ಇವರು ಇತಿಹಾಸದಾಗ ಉಳಿಯುವಂಥವ್ರು ಇಂಥವರೆಲ್ಲ. ಅದಕ್ಕೆ ಪಂಪ ಉಳ್ದಾನ, ಅದಕ್ಕೆ ರನ್ನ ಉಳ್ದಾನ. ಇವತ್ತು ನಾವು ಗುಬ್ಬಿ ರಮೇಶರು ಬಂದಾರ, ಬಹಳ ದೂರದ ಗುಬ್ಬಿಯಿಂದ ದಂಪತಿಗಳು ಬಂದಾರ. ಎಷ್ಟು ಚಲೋ ಅವರು ಅವ್ರ ಕವನಗಳನ್ನು ಬರೆದಿರ್ತಾರೆ, ನನ್ನ ವಾಟ್ಸಪ್ನಾಗ ಬಂದಿರ್ತದೆ, ನಾನು ಓದ್ತಿರ್ತೀನಿ. ಯಾರು ಇವ್ರು ಗುಬ್ಬಿ ರಮೇಶ್ ಅವರು ಎಷ್ಟು ಚಲೋ ಬರೀತಾರಲ್ಲ ಅಂತಿದ್ದೆ. ನನ್ನ ಮೇಲೆ ಭಾಳ ಪರಿಣಾಮ ಆಗಿತ್ತು. ಇವತ್ತು ಅವ್ರು ಸಿಕ್ಕರು ನನಗೆ ಈ ಕಾರ್ಯಕ್ರಮಕ್ಕೆ ಬಂದು, ಇಂಥ ಹವಳ ಮುತ್ತು ರತ್ನಗಳು ಸಿಕ್ಕುವಲ್ಲ, ಅದು ಭಾಳ ಖುಷಿ ಆಯ್ತು ಇವತ್ತು. ಬಹುಶಃ ನೀವು ಪುಸ್ತಕ ಪರಿಷತ್ತನ್ನು ಕಟ್ಟಿಕೊಂಡು ಭಾಳ ಚಲೋ ಕೆಲಸ ಮಾಡಾಕತ್ತೀರಿ. ನಮ್ಮ ಬೈಚವಾಳ್ ಅವರು, ಸಿದ್ದಾಪುರ ಸರ್ ಮೊದಲು ಮಾಡಿಕೊಂಡು, a book is window of knowledge. ಪುಸ್ತಕ ಅನ್ನುವಂಥದ್ದು ಜ್ಞಾನದ ಬೆಳಕಂಡಿ ಅಂತ ಹೇಳ್ತಾರೆ. ಒಂದು ಬೈಬಲ್ ಇಡೀ ಪ್ರಪಂಚದ ಕ್ರಿಶ್ಚಿಯನ್ರನ್ನು ಆಳ್ತದೆ, ಒಂದು ಕುರಾನ್ ಇಡೀ ಜಗತ್ತಿನ ಮುಸಲ್ಮಾನರನ್ನು ಆಳ್ತದೆ, ಒಂದು ವಚನಶಾಸ್ತ್ರ ಇಡೀ ಲಿಂಗಾಯತರನ್ನು ಆಳ್ತದೆ, ಇಡೀ ಲಿಂಗಾಯತರನ್ನು ಆಳ್ತದೆ. ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಇಡೀ ಒಂದು ನೂರ ನಲವತ್ತೈದು ಕೋಟಿ ಭಾರತೀಯರನ್ನು ಆಳ್ತದೆ ಅಂತ ಕೇಳಿದರೆ ಅದಕ್ಕೆ ಜ್ಞಾನಿ ಹೇಳ್ತಾರೆ, ಬುಕ್ಸ್ ರೂಲ್ಸ್ the world ಅಂತ ಹೇಳ್ತಾರೆ. ಜಗತ್ತು ಪುಸ್ತಕ ಜಗತ್ತನ್ನು ಆಳ್ತದೆ, ಜಗತ್ತನ್ನು ಆಳ್ತದೆ. ಅದಕ್ಕೆ ಪೆನ್ is sword. Madam ಅವರು ಒಂದು ಪೆನ್ ಒಂದು ಗೀಚ್ ಬಿಟ್ರೆ ಮರುದಿವಸ ಪ್ರಜಾಣೆಗೆ ಬಂತ ಮುಗ್ದೋಯ್ತು. ಖಡ್ಗ ಎಲ್ಲರೂ ಹೆದರ್ತಾರೆ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಇನ್ನೊಂದು ಅಂಗ, ನಾಲ್ಕನೇ ಅಂಗ ಯಾವುದು? ಪತ್ರಿಕಾ ಅಂಗ. ನೋಡ್ರಿ, ಎಲ್ಲರೂ ಯಾರು ಹೆದರ್ಲಾರ್ದಾರ. ನೆಪೋಲಿಯನ್ ಬೋನೋಪಾಟ್ ಹೇಳಿದ್ನಂತೆ, ನಾ ಯಾರಿಗೂ ಹೆದರಂಗಿಲ್ಲ, ಖಡ್ಗಕ್ಕೂ ಹೆದರಂಗಿಲ್ಲ, ಬಾಂಬ್ ಹೆದರಂಗಿಲ್ಲ, ಎದಕ್ಕೆ ಹೆದರಂಗಿಲ್ಲ, ಎದಕ್ಕೆ ಹೆದರ್ತೀನಿ ಅಂತ ಕೇಳಿದ್ರೆ ಪೆನ್ ಎಂಬ ಖಡ್ಗಕ್ಕೆ ಹೆದರ್ತೀನಿ. ಒಂದು ಮಸಿ, ಒಂದು ಹನಿ ಮಸಿ ಏನು ಮಾಡ್ಬೋದು ಅಂತ ಕೇಳಿದ್ರೆ ಒಬ್ಬನ ಪ್ರಾಣ ಉಳಿಸ್ಬೋದು, ಒಬ್ಬನ ಪ್ರಾಣವನ್ನು ತೆಗಿಬೋದು, ಅದಕ್ಕೆ ನಾನು ಪೆನ್ನಿಗೆ ಹೆದರ್ತೀನಿ ಅಂತ ಹೇಳ್ತಿದ್ರಂತೆ. ಬಹುಶಃ ಇಂಥ ಲೇಖನಿ ಮೂಲಕ ಇಷ್ಟೊತ್ತು ಮಟ್ಟ ಭಾಳ ಒಬ್ರಿಗೊಬ್ರು ಭಾಳ ಅದ್ಭುತವಾದಂಥ ಕವನಗಳನ್ನು ತಾವೆಲ್ಲ ವಾಚನ ಮಾಡಿದ್ರಿ. ಭಾಳ ಕೇಳಿ ಭಾಳ ಬರೆದಂಥ ಎಲ್ಲ ಕವಿಗಳು, ಕೇಳಿದಂಥ ಕಿವಿಗಳಿಗೆ, ಇದನ್ನು ಸಂಘಟನೆ ಮಾಡಿದಂಥ ಎಲ್ಲ ಜ್ಞಾನಿಗಳಿಗೆ ಮತ್ತೊಮ್ಮೆ ಮುಗ್ದೊಮ್ಮೆ ಆ ಬಸವಾದಿ ಶಿವಶರಣರು ಉತ್ತರೋತ್ತರ ಶ್ರೇಯಸ್ಸನ್ನು ನೀಡಲಿ. ತೋಂಟದಾರ್ಯ ಅಜ್ಜಾರಂದರೆ ಪುಸ್ತಕದ ಜಗದ್ಗುರು. ತೋಂಟದಾರ್ಯ ಮಠದಾಗ ಹೋದ್ರೆ ಏನು ರೊಕ್ಕ ಪಕ್ಕ ಸಿಗ್ತಾವಿಲ್ಲ ಗೊತ್ತಿಲ್ಲ, ನೀವು ಯಾವ ಮೂಲ್ಯಾಗ್ರ ಕೈ ಹಾಕ್ರಿ, ಬಿಸ್ಕೆಟ್, ಪಾರ್ಲೆ ಬಿಸ್ಕೆಟ್ ಸಿಕ್ಕಂಗೆ ಪುಸ್ತಕ ಸಿಗ್ತಾವೆ, ಪುಸ್ತಕ ಸಿಗ್ತಾವೆ. ನಾವಲ್ಲಿ ಇಪ್ಪತ್ತೆರಡು ವರ್ಷ ನಿಮ್ಮ ಮುಂದೆ ನಿಂತ್ಕೊಂಡು ಇಷ್ಟು ತಗೊಂಡ ಮಾತಾಡೋಕೆ ಕಾರಣ ಏನಂತ ಕೇಳಿದ್ರೆ, ನನ್ನ ಬ್ರೇನ್ ಎಲ್ಲರೂ ನಮ್ಮ ಗದಗ ಅಜ್ಜಾರು, ನನ್ನ ಬ್ರೇನ್ ನನ್ನ ಎಲ್ಲವನ್ನು ನೀಡಿದವರು ಗದಗಿನ ತೋಂಟದಾರ್ಯ ಜಗದ್ಗುರು ಮಹಾಸನ್ನಿಧಿಯವರು. ಅವರನ್ನು ನೆನೆದಾಗಲೇ ಉದಯ, ಮರೆದಾಗಲೇ ಅಸ್ತಮಾನ ಅಂತ ಹೇಳ್ತಾರಲ್ಲ, ಆ ಸಿಂದಿಗೆ ಸಾಹಿತ್ಯದ ಬಿಂದಿಗೆಯನ್ನು ಕೊಟ್ಟಂಥದ್ದು ಯಾವುದು ಅಂತ ಕೇಳಿದ್ರೆ ನಮ್ಮ ಸಿಂದಗಿ ತಾಲೂಕು ಅಂತ ಹೇಳಿ ಭಾಳ ಹೆಮ್ಮೆಯಿಂದ, ಬಿಜಾಪುರ ಜಿಲ್ಲೆ ಅಂತ ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂತ ಕೇಳಿದ್ರೆ ಬಸವಣ್ಣನ ನಾಡು ನಮ್ಮದು. ಹಾಂ, ವಿಶ್ವ ಸಾಹಿತ್ಯಕ್ಕೆ ಏನಾದರೂ ಬಿಜಾಪುರ ಜಿಲ್ಲೆ ಕೊಟ್ಟಿತ್ತು ಅಂತ ಕೇಳಿದ್ರೆ ಅದು ವಚನ ಸಾಹಿತ್ಯ. ಆ ವಚನ ಸಾಹಿತ್ಯವನ್ನು ನೀಡಿದವರು Basava and his contemporaries, Basavanna ಮತ್ತು ಆತನ ಸಮಕಾಲೀನರು. ಅವ್ರು ಹೇಳಿದ್ರಲ್ಲ ಆಗಲೇ, ಯಾರು ಹೇಳಿದ್ರಲ್ಲ, ಬಸವಣ್ಣನ ದೇಹಕ್ಕೆ ಮಾಂಸ ಖಂಡಗಳು ಪೋತೆ ಅವ್ರು ಹೇಳಿದ್ರಲ್ಲ ನೋಡ್ರಿ, ಕೆಳವರ್ಗದಿಂದ ಅಂಟು this last, ಕಟ್ಟ ಕಡೆಯವರನ್ನ ಮೊಟ್ಟ ಮೊದಲಿಗರನ್ನಾಗಿ ಮಾಡಿದವ ಬಸವಣ್ಣ. ಬಸವಣ್ಣ ಅನ್ನುವಂಥದ್ದನ್ನು ಹೇಳಬೇಕಾಗ್ತದೆ. ಬಹುಶಃ ಎಂದೂ ಮರಿಲಿಕ್ಕೆ ಆಗಂಗಿಲ್ಲ ಅವರನ್ನು. ಹ್ಞೂ, ಅವ್ರು ನೆನೆಸ್ಕೊಂತ ನೆನೆಸ್ಕೊಂತ ಹೋಗಿಬಿಡ್ದು ಅವ್ರ ಆದರ್ಶದಲ್ಲಿ ಅಂಥ ಬಸವನಾಡಿನ ಕೀರ್ತಿಯನ್ನು ನಮ್ಮ ಯಾರು ಕೇರಳದಿಂದ ಬಂದಾರೆ, ಕೇರಳ ಕಾಸರಗೋಡದಿಂದ ಯಾರವರು ರಾಧಾಕೃಷ್ಣ ಬಂದಾರೆ. ಭಾಳ ಚಲೋ ಒಳ್ಳೆಯ ಮಾತುಗಳನ್ನು ಆಡಿದರು. ಆ ಕಡೆ ಕೇರಳದ್ದು ಅಲ್ಲ, ಈ ಕಡೆ ಕರ್ನಾಟಕಕ್ಕೂ ಅಲ್ಲ. ಆ ನಾ ಇಲ್ಲಿ ಫಸ್ಟ್ ಬಂದಾಗ ಎಷ್ಟಾಗೈತ್ರಿ ಟೈಮ್ ಅಂತ ಕೇಳಿದ್ರೆ ಹೇಳ್ಬಿಡು, ದಾ ಬಡ್ದೈತ್ರಿ ಅಂದ್ರೆ ಏನು ದಾ ಬಡ್ದೈತಿ ಅಂದ್ರೆ ಏನು ಅಂತಾರೆ ಇವ್ರು ಅಂತಿದ್ದೆ. ಫಸ್ಟ್ ಫಸ್ಟ್ ಬಂದಾಗ ಹತ್ತು ಗಂಟೆ ಆಗೈತೆ ಅಂದ್ರೆ ದಾ ಬಡ್ದೈತೆ ಅನ್ನೋರು ಅವರು. ಹಾಂ, ನಮ್ಮ ಮಠದಾಗ ಹುಡುಗರಿಗೆ ಏ ಕುರ್ಚಿ ತೊಗೊಂಬ ಅಂದ್ಬಿಟ್ಲೆ ಒಂದು ದಿವಸ ಮಠದ ಮುಂದೆ ಸ್ವಚ್ಛ ಮಾಡಾಕತ್ತಿದ್ವಿ ಮೇಡಮ್ ಅವರೇ. ಸ್ವಚ್ಛ ಮಾಡ್ಬಂದು ನಾ ಏನು ಹೇಳಿದೆ ಹುಡುಗರಿಗೆ ಅಂತ ಕೇಳಿದ್ರೆ, ಒಳಗಿನ ಕುರ್ಚಿ ತಗೋ ಕುರ್ಚಿಗೆ ತೊಗೊಂಡು ಬಾ ಅಂತ ಹೇಳಿದೆ. ಹುಲ್ಲು ಕೆತ್ತದ ಕುರ್ಚಿಗೆ ಅಂತಾರೆ ನಮ್ಮ ಗದಗ ಕಡೆ. ನಾನು ಕುರ್ಚಿಗೆ ತೊಗೊಂಬ ಅಂದೆ, ಅವ ಎರಡು ಸಲ ಕುರ್ಚಿ ಎತ್ಕೊಂಡು ಬಂದ. ಕುರ್ಚಿ ಎಲ್ಲ ನಾ ಹೇಳಿದ್ದು ಕುರ್ಚಿಗೆ ತೊಗೊಂಬ ಅಂತೀನಿ, ಮತ್ತೆ ಮತ್ತೆ ಮೂರನೇ ಸಲ ಮತ್ತೊಂದು ಕುರ್ಚಿ ಎತ್ಕೊಂಡು ಬಂದ. ಅಂದ್ರೆ ಭಾಷೆ ಒಂದೇ. ನೀವು ಮನೆಗೆ ಬಂದ್ಬಿಟ್ಲೆ ನೀರು ಕೊಡ್ತೀರಿ, ಕಾಲಿಗೆ ನೀರು ಹಾಕ್ಕೊಂತೀರಿ ಅಂತೀರಿ ನೀವು. ಹ್ಞೂ, ನೀವು ಅದೇ ಹಾನಗಲ್ ಕಡೆ ಹೋಗ್ರಿ, ಅವ್ರು ಅಂತಾರೆ ಒಳಗೆ ಹೊಯ್ಕೊಂತೀರ ಹೊರಗೆ ಹೊಯ್ಕೊಂತೀರಿ ಅಂತಾರೆ. ನಾನು ಫಸ್ಟ್ ಹೋದಾಗ ನನಗೆ ಭಾಳ ಕನ್ಫ್ಯೂಸ್ ಆಗೈತಿ, ಒಳಗೆ ಹೊಯ್ಕೊಂತೀರ ಹೊರಗೆ ಹೊಯ್ಕೊಂತೀರಿ, ಯಾವ ಮಂದಿ ನೋಡ್ತಾರೆ ನಾವು ಒಳಗೆ ಹೊಯ್ಕೊಂತೀನಿ ತಗೋ ಅಂತಂದೆ. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ ಭಾಷೆ, ನಮ್ಮ ಕನ್ನಡ ಭಾಷೆ ಹಂಗೆ. ಈ ಬೀದರ್ ಕಡೆ ಹೋದ್ರೆ ಅಲ್ಲೊಂದು ಭಾಷೆ ಬೇರೆನೇ ಇದೆ, ಸ್ಟೈಲ್ ಬೇರೆ. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ ಯಾವುದೇ ಭಾಷೆ ಇರಲಿ, ಇಂಥ ಭಾಷೆಯನ್ನು ಕಟ್ಟಬೇಕಾಗಿದೆ. ಕನ್ನಡಕ್ಕಾಗಿ ಕೈ ಎತ್ತು ಕೈ ಕಿರು ಬೆರಳ, ಕನ್ನಡಕ್ಕಾಗಿ ಕೈ ಎತ್ತು ಕೈ ಪಾಂಚಜನ್ಯವಾಗು, ಕನ್ನಡಕ್ಕಾಗಿ ಕಿರು ಬೆರಳೆತ್ತು ಗೋವರ್ಧನಗಿರಿ ಆಗುವುದು ಅಂತ ಹೇಳ್ತಾರಲ್ಲ, ಹಂಗೆ ಇವತ್ತು ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಕನ್ನಡ ನುಡಿಯನ್ನು ನಾವು ಇಂಗ್ಲೀಷ್ ಕಲೀಲಿ, ಫ್ರೆಂಚ್ ಕಲೀರಿ, ತೆಲುಗು ಕಲೀರಿ, ಉರ್ದು ಕಲೀರಿ, ಹಿಂದಿ ಕಲೀರಿ, ಸ್ಪ್ಯಾನಿಷ್ ಕಲೀರಿ, ಎಲ್ಲ ಭಾಷೆಯನ್ನು ಕಲೀರಿ, ಆದ್ರೆ ಒಂದು ಬೆಳ್ಕಂಡಿ ಕಿಟಕಿ ಮಾಡ್ಕೋರಿ, ನಮ್ಮ ಕನ್ನಡವನ್ನು ಹೆಬ್ಬಾಗಿಲು ಮಾಡ್ಕೊಂಡು ಬಿಟ್ಟರೆ ನಮ್ಮ ಕನ್ನಡ ಉದ್ಧಾರ ಆಗ್ತದೆ. ಅದಕ್ಕೆ ಕನ್ನಡ ಪುಸ್ತಕಗಳ ಪ್ರಶಸ್ತನ್ನು ಮಾಡಿ ಇವತ್ತಿಂಥ ಕಾರ್ಯ ಮಾಡಾಕತ್ತಾರಲ್ಲ, ಮಾಡುವಂಥ ಎಲ್ಲ ಆ ಗಣ್ಯರಿಗೆ ನಾನು ಮತ್ತೊಮ್ಮೆ ಮುಗಿದೊಮ್ಮೆ ಅನಂತ ಅನಂತ ವಂದನೆಗಳನ್ನು ಹೇಳಿ ನನ್ನೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಗುರು ಬಸವೇಶ್ವರ.
ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು.